ಹೆಂಗಪ್ಪ, ಯಾಕೆ ಸರದ್ರ ಮಕ್ಕೊಂದ್ರ? ನಿನ್ನಿಗಿಂತ ದೌಡ ಬಂದಿನ ಇವತ್ತ. ಅದ್ರಲ್ಲ ಮಾಮಗಳು. ಏ ಮಣ್ಣಿಗಿಟ್ಟ ಹುರುಪಿಲ್ಪ ಮಕ್ಕೊಂಡವ್ರು ಎಲ್ಲ ಇವ್.
ದೋಸ್ತ.
ನಾಲ್ಕ ಮಂದಿ ಎಲ್ಲ ಹುರುಪ್ ಎಬ್ಬಿಸ್ಬೇಕು ಮಾಮಗಳು. ನೀ ಒಟ್ಟ ಸಮಾಧಾನ ಇದ್ದಿ ಬಿಡು, ನಿಂದ ಏನ್ ಗ್ಯಾರಂಟಿ ಇಲ್ಲ ನನಗ, ಸುಮ್ ಕೊಡು. ನನ್ನ ಅಟ್ಟ ನಾ ಎಬಸ್ತಾನ. ಮಾಮನ ಬುಲೆಟ್ ಗಾಡಿ, ಗಾಡಿ ಪಟ್ಟು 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 ಪಟ್ಟು, ಗಾಡಿ ಪಟ್ಟು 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 ಪಟ್ಟು, ಗಾಡಿ ಪಟ್ಟು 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 ಪಟ್ಟು. ಮುಂದೆ ಕುಂತ ಮಾಮಗಳು ಪಿಕ್ಕಿ ಪಿಕ್ಕಿ ನೋಡ್ತಾರ. ಮನದಾಗ ಕೈತಿ ಗಜ ಗಜ ಗಜ, ಮನದಾಗ ಕೈತಿ ಗಜ ಗಜ ಗಜ. ಏ ಮಾಮ ಮಾಮ ಮಾಮ, ನಾಟಕ ಮಾಮ, ಏ ಮಾವ, ಏ ಮಾವ ಮಾವ ಮಾವ, ಚಲಮನ ಮಾವ. ಹಿಂಗಲ್ಲ, ಹೊಸ ಹೊಸ ಜಾಡ್ಸೋಣ ಕಪ್ರೆ. ಯಾಬಸ್ ಯಾಬಸ್ಲ.
ತಡಿಬೇಡ ನೀ ಎಬ್ಸ ತಡಿ.
ಏನ?
ಮಾಮ ನೋಡುನು.
ಒಂದ್ ಬಲ್ಬ್ ಎಬ್ಸ ತಡಿನಿ, ನೀ ಎಬ್ಬಸ್ಬೇಡ.
ಯಾಕ?
ಫಸ್ಟಿನೇ ನಾಟಕ ಹೇಳಿದಿನಿ.
ಯಾಬಸಾಯ್ಕೆ ನಾನು.
ನಾವು ಬಂದ್ ನಾವು ಒಮ್ಮೆ ನೀನ್ ಬನ ಹೇಳಿನ ಬಂದ್ ಹೋಗತನ ಕಟ್ಟೆ ತಡೆ ಹಿಡಿ ನಮ್ದು. ಬಂದ್ ಹೋಯ್ತು ಎಬ್ಬತ್ ಹರಿದ 12 ಒಮ್ಮೆ ನಿಂದರ ಆಗ್ಬೇಕು, ಒಮ್ಮೆ ಹರಿದ 11 ನಂದರ ಆಗ್ಬೇಕು.
ನಿನ್ನಿಂದ ಈ ಮಾತೇನಂದಿ ನೋಡು, ವಾಪಸ್ ತಗೋ ಇದನ್ನ.
ಇಬ್ಬರದಾಗ ಒಂದು ಸರಿನೇ ಹೋಗಿಲ್ಲ
ನಿನಗ ನೀಗಂಗಿಲ್ಲ. ನಿಮ್ಮ ಊರಾಗ ಬಿರ್ರ ಹೋರ್ ಅಂತ ಗಟ್ಟ ಹೋರಿದ್ರ.
ಚಲೋ. ಹರಿದ ಹನ್ನೊಂದು ಹಾಕಿದರ ಆಗ್ಬೇಕು, ಹರಿದ ಹನ್ನೊಂದು ನಂದರ ಆಗ್ಬೇಕು.
ಹಿಂಡಿತ್ತಂದ್ರ ಸೊಡ್ಡು ಹೊಡಿ ನೋಡುನು.
ಹಾಗೆ ಹೋಗಿ.
ಬಾಂಡಿ ಇಟ್ಟ ಬಿದ್ದಿತ್ತ, ಇವತ್ ಇಟ್ಟು ಬಿದ್ದಂಗೈತಿ. ಅದಕ್ಕ ಹೋರ್ ಹೆಂಗ್ ಹುರುಪ್ ಎದ್ದೈತಿ. ಇಲ್ಲಿ ಕೇಳ, ನಾ ವ್ಯವಸ್ಥೆನ ಮಾಮ ನಂದೈತಿ. ನಡು ಊರಾಗ ಕಟದರ ಕಟಿಲಿ ತರತನ ಬಿಡೋದಿಲ್ಲ, ಬಿಟ್ಟರ ನವತಿ ಮಗಳಲ್ಲ, ನಾ ತಿಳಿದಂಗ ಹಗಲೆಲ್ಲ. ನಿಮ್ಮಪ್ಪ ಯಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಿಮ್ಮಪ್ಪ ಯಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರೆದನ ಕಡೆದಾಗಿ ಬಾರ ನನ್ನ ಹಿಂದಿಂದ, ಗೆಳೆಯ ನೋಡನ ಮುಂದಿಂದ, ಜೊತೆಗೆ ನಿಂತಿನ ನಾಯಿಂದ. ಏನಾಗ್ತೈತಿ ಆಗಲಿ ಅವನಿಂದ ಸಂಬಂಧ, ಏನಾಗತೈತಿ ಆಗಲಿ ಹುಡುಗ ನಿನ್ನ ಸಂಬಂಧ.
ಹಿಂದಿನ ತಿರುಗಿನ ನಿನಗಾಗಿ ಸರಿಗಿನ, ಹಿಂದಿನ ತಿರುಗಿನ ನಿನಗಾಗಿ ಸರಿಗಿನ, ಅಷ್ಟೊಂದು ಸೊಕ್ಕೇನ ನಿನಗೆ ಬಂಗಾರ ಬಂಗಾರ, ನಿನಗೆ ಬಂಗಾರ, ನಿನಗೆ ಬೆಳ್ಳಿ
ಬಂಗಾರ ಹಂಗಂದ್ರೇನು?
ಕಂಗ್ರಾಚುಲೇಷನ್.
ಯಾಕ ಯಾಕ?
ಹಡಿದಿರೇನ್ರಿ?
ಏ, ನಾನು ಯಾವ ಆಗಿಲ್ಲ, ನಾ ಎಲ್ಲಿ ಹಡಿಲಿ?
ನೀವು ತಾಯಿ ಆಗ್ತಿದ್ದೀರಾ.
ತೂಸಿಗೋ ನಾ ಆಗಿಲ್ಲ ಅಮ್ಮ. ನಂದ ದಿಕ್ಕ ವ್ಯವಸ್ಥೆ. ನಾವು ಟ್ರೆಂಡ್ ಟ್ರೆಂಡ್ ಯೂಸ್ ಮಾಡ್ತೀವಿ ನಾವು. ವ್ಯವಸ್ಥೆ.
ತಿಂಡಿತ್ತಂದ್ರ ಸೊಡ್ಡು ಹೊಡಿ ನೋಡುನು.
ಎಷ್ಟ್ ಸಲ ಹೊಡಿತೀವಿ ಉರ್ಯಾಕತ್ತ ಸುಮ್ಕುಂದ್ರು. ಕೇಳ, ನೀನ ಸಿಗತಿ ಅಂತ ಏನು ಮದುವೆಯಾಗಿಲ್ಲ, ದೂರದ ಹುಡುಗರು ಫೋಟೋ ಬಿಟ್ಟು ನೋಡಕ್ ಹೋಗಿಲ್ಲ. ನಿನ್ನ ಬಿಟ್ಟ ಯಾವ ನಿಂಗೂ ಎದೆಯಾಗ ಜಾಗಿಲ್ಲ. ಕಣ್ಣು ಮುಚ್ಚಿ ಮದುವೆಯಾದ ನನಗೆ ರೋಗಿಲ್ಲ. ಸಾಯುತ್ತಾನ ಸತ್ತನ ಬಾರೋ ಮಾವಯ್ಯ, ಏ ಸಾಯುತ್ತಾನ ಸತ್ತನ ಬಾರೋ ಮಾವಯ್ಯ, ಏ ಕೊತ್ತ ತಿನ್ನುವಂತ ನೋಡೋಣ ಇಟ್ಟನ ಮಾವಯ್ಯ ಮಾವಯ್ಯ. ಮಾಮಾಗ ಜರ ಹಾಡಕ ಬಿಡು, ಒಟ್ ನೀನೋ ಜಾರ್ಸಾವ ಅಂತ.
ನಮ್ಮ ಹುಡುಗಿ, ನಮ್ಮ ಮಾವನ ಕಟ್ಟಳು, ನಂಬರ್ ಕೊಟ್ಟಳು, ನಂಬರ್ ಕೊಟ್ಟಳು. ನಮ್ಮ ಮಾವ ನಮ್ಮ ಮಾವ ನಮ್ಮ ಮಾವನ ಕಟ್ಟಳು.
ಎಂದಾಳಾಕಿ ನಿಮ್ಮ ಯಾವ ಆಕಿ?
ಬಂದಾಳ ಇಲ್ಲಿ.
ಮಾಮ, ಈ ಎಲ್ಲದನವ ಎಲ್ಲದನ ನನ್ನ ಹಲ್ಕಟ ಲವ್ವರ, ಅವನ ಸಲುವಾಗಿ ಚಾಲೋ ಇಟ್ಟನ 03 ನಂಬರ. ಎಲ್ಲದನವ ಎಲ್ಲದನ ನನ್ನ ಲುಂಜ ಲವ್ವರ, ಅವನ ಸಲುವಾಗಿ ಚಾಲೋ ಇಟ್ಟನ 03 ನಂಬರ. ಊರಾಗ ಎಲ್ಲ ಹೇಳ್ಕೊತ ತಿರುಗಿನಿ ಇವನ ನಲ್ಲವರ, ಊರಾಗ ಎಲ್ಲ ಹೇಳ್ಕೊತ ತಿರುಗಿನಿ ಇವನ ನಲ್ಲವರ. ನನ್ನ ಬಿಟ್ಟ ಬ್ಯಾರೆ ಬೆಕ್ಕಿಗೆ ಹತ್ಯನೋ ಬೆನ್ನ. ಎಲ್ಲದನವ ಎಲ್ಲದನ ನನ್ನ ಲುಂಜ ಲವ್ವರ, ಇವನ್ ಸಲುವಾಗಿ ಚಾಲೋ ಇಟ್ಟನ 03 ನಂಬರ್.
ಛೇ ಛೇ.
ಮಾಮ ಮಕ್ಕಂಡ, ಮಾಮ ಮಕ್ಕಂಡ, ಮಾಮದು ಮಕ್ಕತ್ತು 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 ಮಕ್ಕತ್ತು, ಮಾಸ್ತರಂದು ಮಕ್ಕತ್ತು.
ಚಿವ ಚಿವ ಅಂತೈತಿ ಗಿಟಾರ ಗುಂಡಿ ಸಿಕ್ಕರ ಕೈಯಾಗ, ಸಿಕ್ಕರ ಕೈಯಾಗ. ಆ ಬಿಟ್ಟು ಹೋದ ಮೇಲೆ ಹೊಟ್ಟ ಬರುವಲ್ಲ ನನ್ನ ತಟ್ಟಾಗ, ಆ ಬಿಟ್ಟು ಹೋದ ಮೇಲೆ ಹೊಟ್ಟ ಬರುವಲ್ಲ ನನ್ನ ತಟ್ಟಾಗ.
ಮಲಾಮ್ ಐತೇನ್ರಿ?
ನೀ ಎಲ್ಲ ಅನ್ನ ಅಣಿಸ್ಕೊತನ ಮಾತ್ರ ಗಿಡ್ಡಿ ಮಾತ್ರ ಅನ್ಬೇಡ. ಗಿಡ್ಡಿ ಅಂದಿ ನನಗೆ ಇಲ್ಲಿ ಹಿಡಿದು ಇಲ್ಲಿ ತನ ಗಬ್ಬು ಗಬ್ಬ ಗಬ್ಬು ಗಬ್ಬ ಗಬ್ಬು. ನಾ ಒಟ್ಟು ಪುಕ್ಷಟಿ ಕುಣಿತನಂದ್ರೆ ಇವು ಪುಕ್ಷಟಿನ. ಲೇ
ಏ ಮೊಸರು ಮಾರ ಹುಡುಗಿ,
ಸುಮ್ಮೀರ್ ಸುಮ್ಮೀರ್, ನಾನು ಒಟ್ಟು ಎಮೋಷನ್ ಅವಡ.
ನೀ ಎಬ್ಬಿಸ್ಬೇಡ. ಮೊದಲು ನಂದು ಎದ್ದೈತಿ, ನಿಂದು ಮೊದಲು ಮಾತಾಡಿ.
ಅಯ್ಯೋ, ಮತ್ ನಿಂದ ಹಬ್ಬದ ಎದ್ರ ಏನ್ ಮಾಡಿ ನಂದು ಯಾವತ್ತಿನ ಕೇಳಿಲ್ಲ ಹಂಗಾರ.
ನಿಂದು ದಮ್ ಹಿಡಿ, ನೀ ಯಾರು ಎಬ್ಬಿಸ್ಬೇಡ.
ನಿಂದ ಎದ್ರ ನನಗ್ ಪಾಡಾಗತ್ತ ಕೇಳ.
ಅದು ಎಬ್ಬಿಸಿದ್ರೆ ನಮ್ಮ ರೀತಿ ಹೇಳಲ್ಲ.
ಮೊಸರು ಬೇಕೇನ್ರಿ ಮೊಸರು? ಮಜ್ಜಿಗೆ ಬೇಕೇನ್ರಿ ಮಜ್ಜಿಗೆ? ಬೆಣ್ಣೆ ಬೇಕೇನ್ರಿ ಬೆಣ್ಣಿ? ತುಪ್ಪ ಬೇಕೇನ್ರಿ ತುಪ್ಪು? ಯಾರಿಗೆ ಬೇಕು? ಪಟ್ಟ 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 ಬರ್ರೈ. ಯಾರಾಗಿರ್ಲ ಗಂಡ ಮಕ್ಕಳು ಊರಾಗ? ಯಾರ ಊರಾಗ ಗಂಡಸುರ ಇಲ್ಲ? ಯವ್ವೋ, ಚೀ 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 ಚೀ, ಗಂಡ ಮಕ್ಕಳಿಲ್ಲ ಅಂದ್ರೆ ಹೋಗ್ ಕೊಡೋರ್ ದಿಕ್ಕ ಇಲ್ಲ. ಇದ್ಯಾವ್ದು ಮಾರ್ರೆ?
ಕಬಡ್ಡಿ ಆಡ್ತೀರೇನ್ರಿ?
ಇದ್ಯಾವ್ದು ಮರ್ರೆ ದಾರ್ಯಾಗ ಗಾಡಿ ನಿಂತೈತಲ್ಲ ರೀ, ಸ್ವಲ್ಪ ದಾರಿ ಬಿಡ್ತೀರೇನ?
ಏ ಹೆಡಿಗೆ ಹೊತ್ತ ಬರೋ ಹುಡುಗಿ, ನನಗ ದಾರಿ ಬಿಡು ಅಂತೇನ? ಏನ ನಿನ್ನ ಗಡ್ಗಿದ ರೇಟ ಮಾಡ್ತೀನಿ ವ್ಯಾಪಾರ ಸಟ್ಟ.
ಅಲ್ಲ ಲೇ ಹುಡುಗ, ತುಪ್ಪದ ತುಡುಗ, ಅಲ್ಲ ಹೆಂಗೆಂಗಾರ ಮಾತಾಡ್ತೇನ ಮಗನ? ಮೊದಲನ್ನ ಯಾರನ್ನೋದು ಗೊತ್ತೈತಿನ ನಿನಗ?
ನನಗ್ ಗೊತ್ತೈತಲೇ ಪೋರಿ, ನೀ ಮಾರು ಮೊಸರು ಮಾರ ಮೈತ್ರಂತ, ಆದ್ರ ನಾ ಯಾರಂತ ನಿನಗ್ ಗೊತ್ತೈತಿಲ್ಲ?
ನನಗೂ ಗೊತ್ತೈತಿ ಪೋರ, ನೀ ಬಳಿ ಮಾರು ಮದನ ಅಂತ.
ಓ ಪ್ರಿಯೆ,
ಹೇಳು ಪ್ರಿಯಕರಾವ್.
ಏ ಹುಡುಗಿ,
ಮುಂದಿನ ಹೇಳಲ್ಲ.
ತುಂಬಾ ಇಷ್ಟ.
ಓ thank you.
ಈ ಮೊದಲ ಮನಸ್ಸು ಮಾಡಿದ್ರ ನಿನ್ನ ಗಡಿಗೆ ಒಳಗ ನನ್ನ ಕಡಗೋಲಿಟ್ಟು ತಿರುವ.
ಬಾ ಇಡು ಬಾ.
ಜರ ತಡಿ, ಜರ ತಡಿ, ಜರ ತಡಿ, ತಿರುತ್ತ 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 ಜರ ತಡಿ.
ನಿನಗ ಇಡೋದ್ ನಿಂಗಿಲ್ಲ, ನಿಮ್ಮ ಊರಾಗ ಯಾರ ಬಿರುಸ್ತಾರ ನೋಡಿ.
ಬಳಿ ಒತ್ತಬಾರ್ದು, ಬಳಿ ಒತ್ತಬಾರ್ದು.
ಇನ್ ನಿನ್ನ ಗಡಿಗೆ ಒಳಗ ನನ್ನ ಕಡಗೋಲಿಟ್ಟು ಕಡಿಯಾಕ ಹತ್ತಿದ್ರ ನಿನ್ನ ಗಡಿಗೆ ಒಳಗಿನ ಬೆಣ್ಣೆ ಗಟ್ಟಿಯಾಗಿ ಬಂದು ತಂಡಿಗೆ ನಿಂದಿರ್ಬೇಕು ನೋಡ ಹುಡುಗಿ.
ಒಳಗ ಇಟ್ಟು ಹತ್ತಿದ್ರ ಬೆಣ್ಣೆ ಹೋಗೋ ಇವನು ಈ ತಂಡಿಗೆ ಎಲ್ಲ ಗಟ್ಟಿ ಅಲ್ಲಿ ಹೆಪ್ಪ ಗಟ್ಟಾಕತೈತಿ. ಇವನವ್ ನೀವು ಗಟ್ಟಿ ಮಾಡಾವತ್ತ ಕುರ್ಸಾಲೆ ಹಳೆ ಕುರ್ಸಾಲೆ. ಹೋಗೋ ಇವನವ್ನು ಇದೆಲ್ಲ ಅಡ್ಮುಟ್ಟು ಗಟ್ಟಿ ಬಿತ್ತಲ್ರಿ ಗಿರಾಕಿ ಏತಿನ. ಹೋಗ್ಲಿ ಬಿಡ್ರಿ ರೀ ಬಳಿಗಾರ್ರ. ಮತ್ತ ನಿಮ್ ಕಡೆ ಯಾವ್ಯಾವ ಬಳಿ ಅದಾವ, ಹೆಂಗ್ ಡಜನ್ ಅದಾವ ತಗದು ತೋರಿಸ್ರಲ್ಲ. ನಂಗ್ ಮನ್ಸಿಗೆ ಬಂದ್ರ ಬಿಡುದಲ್ಲ, ಇಟ್ಟುಕೊಂಡು ಹಾಕಿನಿ.
ನೀ ಇಟ್ಕೊಳಕ ರೆಡಿ ಆದ್ರ ನಾನ ಇಡಾಕ ರೆಡಿನ.
ಹಂಗಾದ್ರ ಪಟ ಪಟ ಇಡ್ರಿ.
ಹಾಗಾದ್ರ ಮೊದಲ ಕೈ ತಾ.
ಕಿವ್ಯಾನ ಕುಕ್ಕುಣಿ ತೆಗೆಯೋರು ಬಂದಾರಿ.
ಯಾಕ ನನಗ್ ಕೆಳಗ ಗಾವ್ ಆಕೈತಿ. ನಿಂದ ಅಲ್ಲಿ ಇದು ಮ್ಯಾಲ ಇನ್ನಟ್ ಕೆಳಗ್ ಬಗ್ಗಸ್ಬಾ. ಹಾ,
ಬರ್ರಿ ಬರ್ರಿ ಬರ್ರಿ, ಗ್ಯಾಸ್ ರಿಪೇರ್ ಮಾಡೋರು ಬಂದಾರ, ಬರ್ರಿ ಬರ್ರಿ.
ಹಾಗಾದ್ರ ಮೊದಲ ಕೈ ಕೊಡು. ಆ
ಯಾವ್ದು
ಮೊದಲ ಕೈ ತಾ.
ತಗೋ.
ಆಹಾ, ಯಾವ ಬಳ್ಳಿ ನಿನಗ?
ಅಲ್ಲಿ ಅದಾವಲ್ಲ ಹಳದಿ ಕಾಣಕತ್ತಾರ, ಅವನೇ ಇಡಿಸ್ರಿ.
ಆಹಾ, ಏನ್ ಮೆತ್ತಗ್ರಿ ಕೈ, ಏನ್ ಸುಖ.
ಏ ಛೀ ಹೋಗ. ಲೇ ಬಳಿಗಾರ, ಅಲ್ಲ ಏನಾರ ಹೆಣ್ಮಕ್ಳನ್ನ ಕಂಡಿಲ್ಲ ಹಂಗೆ ಕೈ ಹಿಚ್ಕಾಕತ್ತೇವ ಕುರ್ಸಾಲೆ ಹಳಿ ಕುರ್ಸಾಲೆ.
ಏ ಹುಡುಗಿ, ಮೊದಲ ಇಚ್ಕೆ ಇಚ್ಕೆ ಮೆತ್ತಗ ಮಾಡಿ ಇಡ್ಬೇಕು ನೋಡು.
ಹೇಳ.
ಆಮ್ಯಾಗ ತಾನೇ ಸರಳ ಐತೋಣ.
ಕಪ್ ಹೆಂಗ್ ಹೋಗತ್ತ?
ತಾನೇ ಸರಳ ಇರ್ತೈತಿ.
ಹೌದ, ಏರ್ಸ್ ಲಘು ಲಘು ಏರ್ಸ್, ಹೊತ್ತು ಬಾಳ ಆಗೈತಿ.
ತಡಿ.
ಎಲ್ಲಕ್ಕ ಹಿಂದ ಕೂತಾರ, ಕಲ್ಲು ಹೋಗಿತಾರ ನೋಡು ಮತ್ತ. ಆ, ಅಲ, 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 ಅಲ. ನಿನ್ನವು ನನಗಾಕತ್ತೆ ಯಾಕೋ ನೀ ಏರ್ಸಾಕ? ಸೊಕಾಸ ಇರೋ ಮರ ಉರ್ಯಾಕತ್ತೈತಿ.
ತಡ್ಕೋ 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 ಮೈತ್ರ, ಒಂದ್ ಬಳಿ ಹೋಗೋ ತನಕ ಹಂಗ ಆಗದೆ.
ಅಯ್ಯೋ ಅಯ್ಯೋ, ಆ ಆ.
ಹೋತ ನೋಡಿ, ಈಗ ಒಂದನೇ ಬಳಿ.
ಲೇ ನಿನ್ನವನು ಹಗರ್ ಕೈ ಹಿಡಿಸಿ ಉರ್ಯಾಕತ್ತೈತಿ.
ಈಗ ಒಂದೊಂದಕ, ಎರಡೆರಡಕ, ನಾಲ್ಕು ನಾಲ್ಕು ಅಕ ಒಮ್ಮೆ ಸೇರ್ಸಿದ್ರು ಸರಳ ಇರ್ತೈತಿ ನೋಡ.
ಚಿನ್ನು.
ಲೇ ನಿನ್ನವನು ಬಡಿಗಾರ, ಅಲ್ಲ, ಎಡ್ಡೆಡ್ ಬಡಿ ಏರ್ಸ್ಕೊಂಡು ನಾನು ಮನುಷ್ಯರ ಮಾಡಿ ದನಾಗಿರ ಮಾಡಿಯೋ? ಎಡ್ಡೆಡ್ ಏರ್ಸ್ಕೊಂಡು ಸತ್ತನೆ ಅಂದ್ರ ನಾನು.
ತಡ್ಕೋ ತಡ್ಕೋ ಮೈತ್ರ, ಈಗ ದಾರಿ ಸರಳ ಆಗೈತಿ. ಎರಡೆರಡಕ ನಾಲ್ಕು ನಾಲ್ಕು ಸೇರ್ಸಿರ್ತಾನೆ, ಸರಳ ಇರ್ತೈತ.
ಹಿಂಗೆ ಎಷ್ಟ್ ಮಂದಿಗೆ ಏರ್ಸಿ?
ಆ ನಾ ಹಂಗೆ ಚಂತಾನೆ ಏರ್ಸೋರು ಬಳಗಾರದಂದಿನ ಹಂಗೆ ಏರ್ಸೋರ್ ಕೂತ್ಕೊಂಡ್ರು.
ಅಯ್ಯೋ ನಿನ್ನವನ್, ಹಿಂಗೆ ಏರಿಸಿ ಏರಿಸಿ ಹಿಂಗೆ ಚಟ ಮಾಡಿ ಮಾಡಿ ರಸ ಇಲ್ದಂಗಾಗಿ. ಅಯ್ಯೋ ಯವ್ವ, ಸಕಾಸ ಏರ್ಸು ಯಪ್ಪ, ಕೊಂದು ಇವನ ಅವನ. ಲೇ ಬೆಳೆಗಾರ, ಅಲ್ಲ, ನಾಯಿ ಮನುಷ್ಯರ್ ಮಾಡಿಯೋ ದನಾನ್ ಮಾಡಿಯೋ? ಎಡ್ಡೆಡ್ ಒಮ್ಮೆ ಏರ್ಸಿದ್ರ ಸತ್ತನೆ ಅಂದ್ರೆ ಹೆಂಗ್ ಮಾಡುದು ಕುರ್ಸಲೆ?
ಒಮ್ಮೆ ನಾಲ್ಕು ನಾಲ್ಕು ಸೇರ್ಸಿದ್ರು ತಾನೇ ಸರಳ ಹೋಗ್ತೈತಲ್ಲ.
ಸಾಕ ಸರಿ ನನಗಿನ.
ತಡ್ಕೋ ತಡ್ಕೋ ಮೈತ್ರ.
ಏನ್ ತಡ್ಕೊಳ್ಳೋದು? ತಂದ್ ಐತೆ, ತಡ್ಕೋ ಅನ್ಬೇಡ, ಸುಮ್ ಕುಂದ್ರ.
ತಡ್ಕೋ ನೋಡಿ, ತಾನೇ ಈ ದಾರಿ ಸರಳಗೈತಿ.
ಹಾ, ಮತ್ ಇವ್ ಎಡ್ಡನು ಈಚೆ ಕಡೆ ಯಾರು ಹಾಕೋರು? ಈ ಜೋಡಿ ಜೋಡ್ ಒಲ್ಲೆ, ಹಸರ್ ಹಸರ್ ಇರ್ಬೇಕು ನೋಡು. ಯವ್ವ, ಯಾರ ಬರ್ರಿ ಯಪ್ಪ, ಮಾಡ ಬರ್ರಿ. ಮಗ ಎಲ್ಲಿ ರೊಕ್ಕ ಸುಮ್ಕೊಂಡ್ರೆ ನಂಗ ರೊಕ್ಕ ಇಲ್ಲ.
ಚಿನ್ನು.
ಏ ಸಾಕ್ ಸಾಕ್ ಮರ, ನಿನ್ ದಿಕ್ಕಿಗೆ ಶರಣ. ಮತ್ತ ಬಿಲ್ ಎಟ್ಟ ಅಂತ ಹೇಳಿ ನಿಂದು.
ನೋಡು ಹುಡುಗಿ, ನನ್ನ ಬಿಲ್ ಬಾಳ ಇಲ್ಲ.
ಚಂದ ಆಗ್ಯಾವ.
ನನ್ನ ಬಿಲ್ ಫಕ್ತ ಬರೇ 20 ರೂಪಾಯಿ ನೋಡು.
ಅಯ್ಯ, ಸ್ವಲ್ಪ ಕಡಿಮೆ ಮಾಡಿ, 15 ರೂಪಾಯಿ ತಗೋ.
ಆಯ್ತು, ಇಲ್ಲ ಸರಿಪಡಿಸ್ಕೊತೀನಿ. ನಾನು ನೀನು ಮುಂದಿನ ನೋಡಿ ಹೋಗಿ ವ್ಯಾಪಾರ ಮಾಡ್ಬೇಕಾಯ್ತು. ಸರಿ ಸರಿ.
ಏ ಬಳಗಾರ, ಬಾಳ ಅವಸರ ಮಾಡ್ಬೇಡ. ಯಾಕೋ ನಿನ್ ಮೇಲೆ ಆಗೈತಿ ನನಗ ದಿನಾ ರಾತ್ರಿ ಬೀಳ್ತಾವ ನಿನ್ನ ಕನಸ. ಈ ಕೂಡಿದ ಸಭಾದಾಗ ಕೈ ಹಿಡಿದು ನನ್ನ ಕುಣಸ.
ಆಯ್ತಲ್ಲ ಹುಡುಗರ ಚಾನ್ಸ, ಮಾಡೋನು ಇಬ್ರು ಡ್ಯಾನ್ಸ. ಈ ಸುದ್ದಿ ನಿಮ್ಮ ಅಪ್ಪನ ಮುಂದೆ ತಿಳಿಸ, ನನ್ನ ಮರಿ ಬ್ಯಾಡ ನೀನು ನೆನಸ.
ಎಂದ ನಿನ್ನ ಕಳ್ಳ ಬಳ್ಳಿ ಕರಸ, ಸುರುಗಿ ನೀರು ಸುರಸ. ಮಾಮ, ಈ ಊರಾಗ ಬೆಂಜಬಾಜ್ ಹಚ್ಚಿ ಊರ್ದ ಮೆರಸ.
ಮಾಡ್ಕೋಬೇಡ ಬಾಳ ತ್ರಾಸ, ತರ್ತೀನಿ ಒಂದು ಡ್ರೆಸ್. ಡ್ರೆಸ್ ತರ ಕಾಣಬೇಕ ನನಗೊಂದು ನೈಸ, ನೈಸ್ ಕೊಟ್ರೆ ಕೊಡ್ತೀನಿ ನಿನಗೊಂದು ಕಿಸ್ಸ. ಕಿಸ್ ಕೊಟ್ರ ಅನ್ಬೇಕ ನನಗೊಂದು ಮಾಮ ಎಸ್ ಅನ್ಬೇಕ್ರಿ.
ಅಷ್ಟೊಂದು ಮಾಡಬೇಡ ನೀ ನನ್ನ ಮೇಲೆ ತಪಸ್ಸ. ಇರ್ಬೇಕು ಮಗನ ನೀ ಉಪವಾಸ. 18 ನಡೀತಾವ ನನಗೀಗ ವಯಸ್ಸ. 18 18 ಯಾಕ? ಮೊನ್ನೆ ಆಗಸ್ಟ್ 20 ಸ್ಟಾರ್ಟ್ ಆಗ್ಯಾವ ನನಗೆ.
ಆಗ ಲಘು ತೆಗಿ ನಿನ್ ಗೇಟ್ ಪಾಸ, ಮಾಡ್ತೀನಿ ಕರೆಂಟ್ ಪಾಸ.
ಹಂಗಾದ್ರ ಸುಡು ಮಾಡು ಒಂದ್ ನೈಸ.
ನಾ ಡ್ರೈವರ, ನೀ ನನ್ನ ಲವ್ವರ. ಏ
ಏನ ನೀನು ಗಿಡ್ಡಿ ಅನ್ಬೇಡ ಅಂತೀಯಲ್ಲ, ಹೇಳ್ರಲ್ಲ ನೀವಾರ ಕೂತಾರ ಗಿಡ್ಡ ನನ್ನ. ಬಾಯ್ ಇಲ್ಲಿ ಬಾ.
ಏನಾಯ್ತು ನಿಂದೇನಾಯ್ತು ಮತ್ತ?
ಇಲ್ಲಿ ನನ್ನ ಬಾಜು ನಿಂದ್ರ ಬಾರೋ ನಿನ್ನ ನಮ್ಮನು. ನಾ ಉದ್ದ ಗಿಡ್ಡದಿನೇನು? ಇಲ್ಲ ನನ್ ನೋಡ, ಅಲ್ಲೇ ನೋಡ್ತಿ.
ಏ ಮನಾರು ಇದ್ದಿತ್ತು.
ಏ ನಾ ಗಿಡ್ಡದನ, ಉದ್ದದನ, ಉದ್ದದ ನನ್ನ, ಉದ್ದದ ನನ್ನ. ಅಯ್ಯೋ ಮಾಮ ಶಾನೆ ಉದ್ದದನ ಕರ.
ನಾ ಡ್ರೈವರ, ನೀ ನನ್ನ ಲವ್ವರ. ನಾ ಡ್ರೈವರ, ನನ್ನ ಲವ್ವರ. ಆ ಗೆಳದೂರ, ಆ ಗೆಳದೂರ.
ಇಲ್ಲ ಹತ್ತಿರ ನಮಗನ ಎರಡು ಅಕ್ಷರ ಇಲ್ಲ ಹತ್ತಿರ ಪ್ರೀತಿಯನ್ನು ಅಕ್ಷರ ಎದೆದಿ ಬದರ ಎಂತ ಮಲ್ಲಿನ ಉಸಿರ ಉಳಿದೋದ ನಿನ್ನ ಮನ
ಬರ್ರಿ ಬರ್ರಿ ಬರ್ರಿ, ಬೇಕಾದ್ರೆ ಕರಿಮನೆ ಬಂದವ ತಂಪ.
ಬೇಗ ಮೊಸರು ಮಾರ್ಕೊಂಡು ಬಾ ಅಂತ ನನ್ನ ಮಗಳಿಗೆ ಹೇಳಿನ್ರಿ. ಇನ್ನೂ ಮಧ್ಯಾಹ್ನ ಆದ್ರೂ ಬಂದಿಲ್ರಿ. ಅವನು ಎಲ್ಲಿ ಹಾಳಾಗಿ ಹೋಗಿರ್ಬೇಕತ್ತೀನಿ. ಯಾರಾದ್ರೂ ನೋಡ್ರಿ ಅನ್ರಿ ನನ್ನ ಮಗಳಿಗೆ. ಅಲ್ಲಿ ಇದ್ರ ಅಂದ್ರ ಕಳಸಿಕ್ ಬಿಡ್ರಪ್ಪ ಈ ಕಡೆ ನನ್ನ ಮಗಳಿಗೆ.
ಮೇತ್ರ ಮೇತ್ರ.
ಯಪ್ಪ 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 ಯಪ್ಪ.
ಥೂ, ನಿನ್ನ ಅವನ ಕತ್ತಲ್ದಾಗ ಹುಟ್ಟಿದ ಲೇ ಮಂಗ್ಯ ನನ್ನ ಮಗನ. ನನ್ನ ಮಗಳಿಗೆ ದಾರ ಕರ್ಕೊಂಡ್ ನಿಂತಿ ಆ ಕಾಗಿ ಮಾರ್ಯಾವನ. ಯಾವ ಮಗಳ ಮೊಸರು ಮಾರಕ ಕಳಿಸಿದ್ರ ಈ ದಾರ ನಿಂತ ಏನ್ ಮಾಡಕತ್ತೇವ ನನ್ನ ಮಗಳ?
ಯಪ್ಪ, ನಾವಿನ್ನು ಏನೂ ಮಾಡಿಲ್ಲ, ಹಂಗ ನಿಂತಿದ್ವಿ. ಅಷ್ಟೇ ಸಿಟ್ಟಿಗೆ.
ನಂದು ತಲೆ ಕೆಟ್ಟದತ್ತೇಳಿ ಮಾತಾಡಕತ್ತೀನಿ ನಿನ್ನ ಅವನ. ಸೂತಿದ್ದ ನನ್ನ ತಲೆಗೆ ಗಂಧ ಹಚ್ಚಿ ಈ ಮಂಗ್ಯ ಮಾಡ್ಲಕತ್ತಲ್ಲ ನಾನು ನೀನು ನನ್ನ ಮುಂದೆ, ಅದಕ್ಕೆ ಹಿಂಗ್ ಮಾತಾಡಕತ್ತೀನಿ ನಿನ್ನ ಅವನ.
ನಮಸ್ಕಾರ ರೀ ಮಾವಾರ, ನಮಸ್ಕಾರ ರೀ.
ನೋಡ್ರಿ ಮಗ ನಮಸ್ಕಾರ ಕೊಟ್ರು, ನನ್ನ ಮಗಳಿಗೆ ಹೊಡ್ಕೊಂಡೆ ಹೋಗ್ಬೇಕತ್ತನ್ರಿ ಮಗ.
ಯಾಕೆ ಸಿಟ್ಟಿಗೇಳ್ತೀರಿ ಮಾವಾರ, ಯಾಕೆ ಸಿಟ್ಟಿಗೇಳ್ತೀರಿ? ಅಂತದ್ ಏನೋ ನಾವು ಏನೋ ಮಾಡಿಲ್ರಿ.
ಓ ಪ್ರಿಯೆ.
ಅವನಂತೆ ಇದ್ರ ಮಾಡ್ತಾನೆ, ಇಲ್ಲ ಇಲ್ಲ. ಅದಕ್ಕ ನಾನು ಅವಾಗಿಂದ ಯಾರ ಅದಿರನ ಬರ್ರಿ ಬರ್ರಿ ನೀ ಈ ಊರಾಗ ತೀರ ಇಲ್ಲತ್ತ ಯಾರ. ಯಪ್ಪ ಗಪ್ಪರ, ನೀ ಅಪ್ಪ ಏನ ಸಾಕಾಗಲ್ಲ ನನಗ. ಯಪ್ಪ, ತಟ್ಟಕ ತಟ್ಟಕ
ಯಾವ ಮಗಳ ಏನು ಮಾಡಿದ ಈ ಮಂಗ್ಯ ನನ್ನ ಮಗ?
ತಟ್ಟಕ ಮಾಡಿನ. ಅದ ಹೇಳು ಮಟ ತಡಕೊರ, ನೀನು ಯಾಕೆ ಬಡ್ಕೋತಿ? ಅದೇಯಪ್ಪ, ನನ್ನ ಮನಸ್ಸಿನ ಗಡಿಗಿ ಬೋನಿಗಿ ವ್ಯಾಪಾರ.
ಬೋಣಿಗಿ ವ್ಯಾಪಾರ ಅಂತ ಹೇಳಿ ಯಾರು ಮುರಿಯದ ಮೀಸಲ ಗಡಿಗೆ ಇವನೇ ಮಾಡಿದ ನಿನ್ ವ್ಯಾಪಾರ. ಲೇ ತಮ್ಮ ಮಗನ ಸಾಕಲೇ ನಿನ್ನ ಸಲಿಗೆ ಸಾಕು. ಯವ್ವ ಮಗಳ, ಇವ ಮಗ ಬಾಳ ಡೇಂಜರ್ ಮ್ಯಾನ್ ಅದಾನ, ನಡಿಯೋ ನಿನ್ನ ಅವನ.
ಮದನ ಲೇ ಮದನೇ ಜೋಕುಮಾರ, ಓ ಕೊಡ ಕುರ್ಸಾಲೆ, ಏನ ನೀ ಬೇಬರ್ಸಿ ಹಳಿ ಬೇಬರ್ಸಿ. ಏ ಮಂದ್ಯಾದ ಓಡಿಗಿರ್ ಬಂದೆ, ಬೆದರಿಗಿರ್ ಬಂದೆ. ನಾನ ಮಾನ್ಯ ನಾಟಕ ಮಾಡಿದ್ ಮಕ್ಕೊಂಡಿದ್ದೀನಿ, ಯಾರಿಗೂ ಗೊತ್ತಿಲ್ಲ, ನಿನ್ ತಿಕಂದಾಗ ಐತಿ. ಏನೋ ನಿನ್ನ ತುರುಕಲಿ ಹಳೆ ತುರುಕಲಿ, ನಾ ಇನ್ನು ಬರ್ಲಿ ಟಾಟ.
ಏ ತಡೆಯಲೇ ಪೋರಿ, ಕೈ ಬಿಡಬ್ಯಾಡಿ ಹೋರಿ, ಈ ಶೆಟ್ಟಿ ಸಾಕಿದ ಚೋರಿ
ಹೋರಿ ಸಜ್ಜಿಲ್ಲ.
ಎಗ್ ರೈಸ್ ತಿಂತೀರೇನು?
ಬರ್ತೈತಿ ನಿನಗ ನೋಡಿ ನನ್ನ ಹೋರಿ ಚಿಕ್ಕದ ಹಾರಿ.
ನಿನ್ನತ್ತೆ ಹಾರ ಐತೆನ? ಆಗ ನಿನ್ನ ಡಬಣ ಕಣ್ಣಲ್ಲಿ ಇಲ್ಲಿ ನೀನು ಹೋರಿಗೆ ಹೋಗ್ಯ ನೀವು ಹಾರಿ. ಯಪ್ಪ ನಡಿ ಹೋಗೋಣ.
ಎಗ್ ರೈಸ್ ತಿಂತೀರೇನು?
ಬಾ.
ನಡಿಯವ ನಡಿ ನನ್ನ.
ಅಲ್ಲ, ಹೋಗೋಣ ಅಂದ್ರೆ ಹೋಗ ಹೂಣ ಆತೈತಲ್ಲ ಇವ್ರಪ್ಪ. ನಮ್ಮ ಅಪ್ಪ ಏನ್ ಒಟ್ಟ ನಮ್ಮ ಅಪ್ಪಗ ಬೇಸರ ಆಗೈತಿ.
ಏ ಶೆಟ್ಟಿ, ನಿನ್ನ ಮಗಳ ರೇಟ್ ಬಹಳ ತುಟ್ಟಿ. ಆ ಮ್ಯಾಲ ಹರಿತಿ ನಿನ್ನ ಮಗಳ ಪುಟ್ಟಿ. ಆ ಮ್ಯಾಗ ತೋರ್ತೀನಿ ನಿನ್ನ ಮಗಳು ಬಾಡಿ. ಒಮ್ಮಿಲ್ಲ ಒಮ್ಮಗಳೇ ನಿನ್ನ ಮಗಳೇ ಮಾಡ್ತೀನಿ ಮೋಡಿ.
ಕಣ್ಣಾಗ ಚುಚ್ಚಿಲ್ಲಿ.
ಇನ್ನು 3 ತಿಂಗಳದ ಕಾಣ್ತೀನಿ ನಿನ್ನ ಮಗಳದು ಹೊಟ್ಟಿ.
ಬರಲ್ಲ.
ಇನ್ನೊಮ್ಮೆ ಜಾರಿಸ್ತೀರೇನ್ರಿ?
ಆ ಮ್ಯಾಗ ಹಚ್ಚಿ ಮಗನೇ ಊರ್ ತುಂಬಾ ಪುತ್ರೊಟ್ಟಿ.
ಯಾಕೆ ಮಾತನಾಡ್ತೀನಿ ಕೋಡಿ? ನಿನಗೆ ಪೊಲೀಸರ ಕಡೆಯಿಂದ ಹಾಕಿಸ್ತೀನಿ ಬೇಡಿ. ಹೊಲಸು ಮಾಡಬೇಡ ರಾಡಿ. ನನ್ನ ಮಗಳು ನಿನಗ ಕೊಡುವುದಿಲ್ಲ ಜೋಡಿ. ಏನಾಯ್ತಪ್ಪ ನಿನ್ನ ಹತ್ರ? ನಿನ್ನ ಹತ್ರ ಏನಾಯ್ತು ಮಣ್ಣ ಉಪ್ಪ ನೋಡಿ. ನಿನಗಿಲ್ಲೋ ಕಾರಗಾಡಿ, ಸುಮ್ಮನೆ ಮನೆಗೆ ನಡಿ.
ಏಯ್, ನಮ್ಮ ಅಪ್ಪ ಅಂದ್ರೆ ಏನಂತ ತಿಳಿದಿ? ನಮ್ಮ ಅಪ್ಪ ಬಾಳ ಕೆಟ್ಟ ಬೇರೆ ನಮ್ಮ ಅಪ್ಪ ತಿಪ್ಪ.
ನಿನ್ನ ಅವನು ನನ್ನ ವರ್ಣನೆ ಮಾಡ್ಕೋತ ನಿಂತೀಯ. ನಿನ್ನ ಅವನ ನಡಿ, ಮನೆಗೆ ಹೋಗೋಣ.
ಹಾ, ಬರ್ಲಿ. ಟಾಟಾ ಟಾಟಾ ಟಾಟಾ. ದೇವ್ರ ಬಾಯಾರ ಕೊಟ್ಟಾನೋ ಇಲ್ಲ ನೋಡಿಲೆ. ಟಾಟಾ ಟಾಟಾ.
ಹೋಗಬೇಡ ಹೋಗಬೇಡ ನನ್ನ ಮುತ್ತಿನ ಗೆಂಡೆ ಚಂದನಂತ ಬಂದ ಕೊಡ್ತೀನಿ. ಹೋಗಬೇಡ ಹೋಗಬೇಡ ನನ್ನ ಸತ್ತಾಯ ಗೆಂಡೆ ಚಂದನಂತ ಬಂದ ಕೊಡ್ತೀನಿ. ಚಂದನಂತ ಬಂದ.
ಯಪ್ಪ, ಬಾ ಹೋಗೋಣ.
ಎಲ್ಲವ ಕೆಳ ಬಲ್ಲವ ಮೈನವ ಕೆಳ ಗಂಗವ ಮದುವೆ ಮಲ್ಲಾಗುತ್ತೈತಿ, ಮದುವೆ ಮಲ್ಲಾಗುತ್ತೈತಿ, ಮದುವೆ.